Belagavi ಜಿಲ್ಲೆಯಲ್ಲಿ ಕಬ್ಬು ಹೋರಾಟಗಾರರ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇರುವಂತದ್ದು. ಒಂದು ಕಡೆ ರೈತರೆಲ್ಲರೂ ಕೂಡ ಕುಳಿತುಕೊಂಡು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ರೈತರ ಪ್ರತಿಭಟನೆಗೆ ಈಗ ಕಾಲೇಜು ವಿದ್ಯಾರ್ಥಿಗಳು ಕೂಡ ಸಾಥ್ ಕೊಡ್ತಾ ಇರುವಂತದ್ದು. ಸದ್ಯ ಈಗ ಒಂದು ಕಡೆ ಮೂಡಲಗಿ ಪಟ್ಟಣವನ್ನ ಬಂದ್ ಮಾಡಿರುವಂತದ್ದು, ಇನ್ನೊಂದು ಕಡೆ ಆ ಒಂದು ಈ ವಿದ್ಯಾರ್ಥಿಗಳು ಕೂಡ, ಕಾಲೇಜು ವಿದ್ಯಾರ್ಥಿಗಳು ಕೂಡ ಈಗಾಗಲೇ ಆ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು. RDS ಕಾಲೇಜಿನ ವಿದ್ಯಾರ್ಥಿನಿಯರಾಗಿರ್ಬೋದು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಕಲ್ಮೇಶ್ವರ ಸರ್ಕಲ್ ನಲ್ಲಿ ಈ ರೀತಿ ಮಾನವ ಸರಪಳಿ ಮಾಡುವುದರ ಮೂಲಕ ರೈತರ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸ್ತಾ ಇರುವಂತದ್ದು. ಮತ್ತು ಸಕ್ಕರೆ ಕಾರ್ಖಾನೆಗಳು ಸರ್ಕಾರದ ವಿರುದ್ಧ ಕೂಡ ಎಲ್ಲ ಒಂದು ಕಡೆ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ರೈತರಿಗೆ ಏನು ಬೆಲೆ ಕೇಳ್ತಾ ಇದ್ದಾರೆ, ಆ ಬೆಲೆಯನ್ನ ಕೊಡ್ಲಿ ಅನ್ನುವಂತ ನಿಟ್ಟಿನಲ್ಲಿ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಸರ್ಕಾರಕ್ಕೆ ಒತ್ತಡ ಹೇರುವಂತದ್ದನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು. ಸದ್ಯ ಒಂದು ಕಡೆ ಮೂಡಲಗಿ ಪಟ್ಟಣ ಕಂಪ್ಲೀಟ್ ಆಗಿ ಬಂದ್ ಮಾಡಿದ್ದಾರೆ, ಮತ್ತೊಂದು ಕಡೆ ಆ ಒಂದು ಹೋರಾಟಕ್ಕೆ ಈಗಾಗಲೇ ವಿದ್ಯಾರ್ಥಿಗಳು ಕೂಡ ಸಾಥ್ ಕೊಟ್ಟಿರುವಂತದ್ದು. ಬಹುತೇಕ ಇವತ್ತು ಇಡೀ ದಿನ ಕಂಪ್ಲೀಟ್ ಆಗಿ ಈ ಒಂದು ಮೂಡಲಗಿ ಪಟ್ಟಣ ಬಂದ್ ಇರಲಿದೆ. ನಮ್ ಜೊತೆಗೆ ವಿದ್ಯಾರ್ಥಿನಿಯರಿದ್ದಾರೆ, ಅವ್ರನ್ನ ಮಾತಾಡ್ತೇನೆ, ಏನು ಒತ್ತಾಯ ಮಾಡ್ತಾರೆ ಅನ್ನುವಂಥದ್ದನ್ನು ಕೂಡ ಅವರಿಂದ ಕೇಳಿ ತಿಳ್ಕೊಳ್ತೇನೆ. ಅಮ್ಮ, ಈಗ ಎದ್ರ ಸಲುವಾಗಿ ಪ್ರತಿಭಟನೆ ಮಾಡತ್ತೀರಿ?
ಇವಾಗ ಕಬ್ಬಿನ ರೇಟ್ ಸಲುವಾಗಿ ರೀ, ರೈತರು ಬೆಳೆದಿರೋಂಥ ಬೆಳೆಗಳಿಗೆ ಸರಿಯಾದಂಥ ಮೌಲ್ಯವನ್ನ ಕೊಡ್ತಿಲ್ರಿ. ಆ ಕಾರಣಕ್ಕಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ.
ಏನ್ ಕ್ಲಾಸ್ ಎಲ್ಲ ಬಹಿಷ್ಕಾರ ಮಾಡಿದ್ರಮ್ಮ?
ಹಾ, ಮಾಡ್ತೀರಿ.
ಏನ್ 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 ಒತ್ತಾಯ ಮಾಡ್ತೀರಮ್ಮ?
ನಾವು ಕಬ್ಬಿನ ರೇಟ್ ಜಾಸ್ತಿ ಮಾಡ್ರಿ ಅಂತ ಹೇಳಿ ಅವ್ರಿಗೆ ಹೇಳ್ತೀವ್ರಿ.
ಏನು ಕ್ಲಾಸ್ ಎಲ್ಲ ಬಹಿಷ್ಕಾರ ಹಾಕಿದ್ರಿ ಇವತ್ತ?
ಹಾ, ಕ್ಲಾಸ್ ಎಲ್ಲ ಬಹಿಷ್ಕಾರ ಹಾಕಿ ನಾವ್ ಇಲ್ಲಿ ಬಂದೇವ್ರಿ. ಯಾಕಂದ್ರ ಕಬ್ಬಿನ ರೇಟ್ ಅವ್ರು ಜಾಸ್ತಿ ಮಾಡ್ಬೇಕ್ರಿ. ಜೈ ಜವಾನ್ ಜೈ ಕಿಸಾನ್. ನಮ್ಮ ಭಾರತದ ಒಳಗೆ ಏನಂದ್ರ 70% ಅಗ್ರಿಕಲ್ಚರ್ ಮಾಡ್ತಾರಂತೇಳಿ ಹೇಳ್ತಾರೆ. ಬಟ್ ಆದ್ರ ಆ ಅಗ್ರಿಕಲ್ಚರ್ ಮಾಡಕ್ ಎಷ್ಟು ಕಷ್ಟಗಳಾಗ್ತಾವ ಅಂತ ಹೇಳಿ, ಅದ್ ಕಷ್ಟ ಆಗ್ತಾವ ಅಂತ ಹೇಳಿ ರೈತರಿಗೆ ಗೊತ್ತ್ರಿ. ಅದ್ರ ರೈತ ಮತ್ತು ರೈತರ ಮಕ್ಕಳಿಗೆ ಇವಾಗ ಎಲ್ಲ ಸ್ಕೂಲ್ ಫೀಸ್ ಆಗಿರ್ಬೋದು, ಕಾಳು ದಿನಸೆ ಎಲ್ಲದ್ರದ್ದು
ಏರಿಕೆ ಮಾಡಿದ್ರಿ
ಅಮೌಂಟ್ ಜಾಸ್ತಿ ಮಾಡಕತ್ತಾರ. ಬಟ್ ಆದ್ರೆ ರೈತರಿಗೆ ಕೊಡ್ಬೇಕಾದಂತ ಬೆಲೆ ಸರಿಯಾಗಿ ಸಿಗ್ತಿಲ್ಲ. ಇವಾಗ ಒಬ್ಬ ರೈತ ಕಬ್ಬು ಬೆಳಿಬೇಕಂದ್ರ ಕಬ್ಬನ್ನ ಹಚ್ಚಬೇಕ, ಅದನ್ನ ಮಣ್ಣೊಳಗ ಹಾಕಿ ತುಳಿದ ಇದನ್ ಮಾಡ್ಬೇಕು, ಅದು ಎಲ್ಲ ಲೇಬರ್ ರೇಟ್ ಸಮಯ ಈಗ ಜಾಸ್ತಿ ಮಾಡ್ತಾರ. ಇವಾಗ 300 ರೂಪಾಯಿ ಕೊಡ್ತು ಅಂತಂದ್ರೆ ಯಾರು ಬರಂಗಿಲ್ಲ. ಮೊದ್ಲು 300 ರೂಪಾಯಿ ಕೊಡ್ತು ಅಂತಂದ್ರ ಬರ್ತಿದ್ರ. ಈಗ ಅದ 300 ಕೇಳೋರು 400 500 ಹಿಂಗ್ ಕೇಳ್ತಾರ. ಅದನ್ನೆಲ್ಲ ರೈತ ಕೊಡ್ಬೇಕಾ, ಅದಕ್ ಮತ್ತೆ ಫರ್ಟಿಲೈಸರ್ಸ್ ಏನೇನ್ ಬೇಕಾ ಅದನ್ನೆಲ್ಲಾನು ರೈತನ ಕೊಡ್ಬೇಕಾ. ಅದನ್ನೆಲ್ಲ ಕೊಡ್ಬೇಕಂತಂದ್ರ ರೈತನಿಗೆ ಸಾಲ ಮಾಡಿ ಕೊಡ್ತಾನವ, ಸಾಲ ಮಾಡಬಾರ್ದು. ಅದ್ರಿಂದ ಅವ್ರಿಗೆ ಸಾಲ ತೀರೋ ಅಷ್ಟಾದ್ರೂ ಅವ್ರಿಗೆ ಕಬ್ಬಿನ ಬಿಲ್ ಕೊಡ್ಬೇಕು.
ಸಾಲ ತೀರುವಷ್ಟಾದ್ರೂ ಕಬ್ಬಿನ ಬಿಲ್ಲನ್ನು.
ಯಾವ್ದೇ ರೈತ ಇನ್ನೊಬ್ರ ಹತ್ರ ದುಡ್ಡು ಕೇಳಬಾರ್ದು, ರೈತನ ಹತ್ರ ಇರ್ಬೇಕು. ಯಾಕಂದ್ರೆ ರೈತ ಬೆಳಿಲಿಲ್ಲ ಅಂದ್ರೆ ನಾವ್ ಏನು ತಿನ್ನಕ್ ಆಗಂಗಿಲ್ಲ. ರೈತನೇ ನಮ್ಮ ದೇಶದ ಬೆನ್ನೆಲುಬು ಅಂತಂದಾಗ ರೈತ ಇವಾಗ ಅವ ಮಾಡ್ಬೇಕಂತಂದ್ರ ಕಳೆ ಹೊಡಿಬೇಕಾ, ಅವಾಗೆಲ್ಲ ಟ್ರ್ಯಾಕ್ಟರ್ ಲೇಬರ್ ಚಾರ್ಜ್ ಜಾಸ್ತಿ ಆಗ್ತೈತಿ, ಪೆಟ್ರೋಲ್ ಚಾರ್ಜ್ ಜಾಸ್ತಿ ಆಗ್ತೈತಿ, ಜಾಸ್ತಿ ಆಗೈತಿ. ಬಟ್ ಕಾಳ, ಫರ್ಟಿಲೈಸರ್ ಇದೆಲ್ಲದ್ರದ್ದು ಅಮೌಂಟ್ ಜಾಸ್ತಿ ಆಗೈತೆ ಅಂದ್ಮೇಲೆ ಈಗ ರೈತ ಹೆಂಗ ಕೊಡ್ಬೇಕ? ನಮ್ಮ ಶಾಲೆ ಫೀಸ್ ಆಗಿರ್ಬೋದು, ಬುಕ್ಸ್ ರೇಟ್, ಪೆನ್, ಬ್ಯಾಗ್ ಇದೆಲ್ಲದ್ರ ರೇಟು ಜಾಸ್ತಿ ಆಗೈತಿ. ಇದನ್ನೆಲ್ಲ ರೈತ ಹೆಂಗ ಕೊಡ್ಬೇಕು? ರೈತ
ಅಂದ್ರೆ ರೈತರಿಗೆ ಕೊಡೋದ್ರ ಬಗ್ಗೆ ಯಾರು ಜಾಸ್ತಿ ಮಾಡಾಕತ್ತಿಲ್ಲ, ಉಳಿದಿದ್ದೆಲ್ಲ ಜಾಸ್ತಿ ಹಾಕೊಂತ ಬರ್ತಾರೆ.
ರೈತರಿಗೆ ಕೊಡೋದು, ರೈತರಿಗೆ ಏನ್ ಕೊಡ್ಬೇಕು, ಅವ್ರಿಗೆ ಏನ್ ಸೌಕರ್ಯ ನಾವ್ ಇನ್ನೂ ಕೊಡ್ಬೇಕು, ಅದ್ರ ಬಗ್ಗೆ ಯಾರು ಯೋಚನೆ ಮಾಡಿಲ್ಲ. ದಯವಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ ವಿನಂತಿ ಮಾಡ್ಕೋತೇನೆ ನಾನು. ಇವಾಗ ನಮ್ಮ ಸ್ಕೂಲ್ ಫೀಸ್ ಅದು ಎಲ್ಲ ಅಂದ್ರೆ ನಮ್ಮ ತಂದೆ ತಾಯಿನೂ ಒಬ್ಬ ರೈತರು. ಅವ್ರ ರೈತರು ಅಂತಂದ್ರೆ ಇವಾಗ ಅವ್ರು ದುಡ್ದಾಗ ನಾವು ತಿಂತೀವಿ. ಅದೇ ಏನಾರ ಅವ್ರು ಒಂದ್ ವರ್ಷ ನಮಗೆ ಏನು ಸಪ್ಲೈ ಮಾಡ್ಲಿಲ್ಲ ಅಂತಂದ್ರೆ ನಾವ್ ಏನ್ ತಿಂತೀವಿ? ನಮಗೇನು ತಿನ್ನಕ್ ಆಗಂಗಿಲ್ಲ, ನಮ್ಗೆ ಏನೂ ಸಿಗಂಗಿಲ್ಲ. ಅದ್ರ ಸಂಬಂಧ ರೈತ ಎಷ್ಟೋ ಜನ ರೈತರ ಸಾಲವನ್ನು ತೀರ್ಸ್ಲಾರ್ಕಾಗಿ ಅವ್ರ ನೇಣು ಹಾಕೊಂಡಿದ್ದಂತ ಸಂದರ್ಭಗಳು ಇವೆ. ಆತ್ಮಹತ್ಯೆಯನ್ನು ರಗಡ್ ಜನ ಮಾಡ್ಕೊಂಡಿದಾರೆ ಸಾಲ. ಈಗ ಎಲ್ಲಾರು ನಾವು ದೊಡ್ಡ ಮನಿ ಕಟ್ಬೇಕ, ದೊಡ್ಡ ಸೋಫಾ ಸೆಟ್ ಅದು ಇದು ಎಲ್ಲ ಮಾಡ್ಬೇಕಂತ ಬಹಳಷ್ಟು ಗಿಡಗಳನ್ನ ಕಡಾಕತ್ತಾರ. ಗಿಡಗಳನ್ನ ಕಡಿಯೋದ್ರಿಂದ ಮಳಿನೂ ಸರಿಯಾಗಿ ಆಗ್ತಿಲ್ಲ. ಮಳಿನೂ ಸರಿಯಾಗಿ ಆಗ್ತಿಲ್ಲ ಅಂದ್ರೆ ಒಬ್ಬ ರೈತ ಬೆಳೆ ಬೆಳ್ಯಾಕ ಭಾಳ ಕಷ್ಟ ಆಗ್ತೈತಿ. ಅವ್ನ್ ನೀರಿನ ಪ್ರಾಬ್ಲಮ್ ಇರ್ತೈತಿ. ಅದು ನೀರಿನ ಪ್ರಾಬ್ಲಮ್ಮು ಸರಿ ಮಾಡಕ ಪ್ರಯತ್ನ ಪಡ್ರಿ ಅಂತ ವಿನಂತಿಸ್ತೇವಿ. ಮತ್ತೆ ರೈತನ ಈಗ ಎಲ್ಲದ್ರ ರೇಟು ಜಾಸ್ತಿ ಆಗೈತಿ, ಬಟ್ ರೈತನ್ಗೂ ಕೊಡೋದು ಸ್ವಲ್ಪ ಜಾಸ್ತಿ ಮಾಡ್ರಿ ರೇಟ್.
ತಾವು ಬೆಳೆದಿರೋ ಪ್ರಾಡಕ್ಟಿಗೆ ಬೆಲೆ ಐತಿ. ನಮ್ಮ
ತಾವು ಬೆಳೆದಿರ್ತಕ್ಕಂತಕ ರೈತ, ಒಬ್ಬ ರೈತ ಎಷ್ಟು ಪರಿಶ್ರಮ ಪಟ್ಟಿರ್ತಾನ ಒಂದ್ ಬೆಳೆನ್ ಬೆಳಿಬೇಕಂದ್ರೆ ಅವಂಗ ಅದ್ರ ಸರಿಯಾದ ಮೊತ್ತ ಅವನಿಗೆ ಸಿಗ್ಬೇಕು.
ಪ್ರಾಡಕ್ಟ್
ಅವ್ನ್ ಯಾರ ಮುಂದೆನೂ ಕೈ ಚಾಚು ಹಂಗ ಆಗ್ಬಾರ್ದಂತ ನಾವ್ ವಿನಂತಿಸುತ್ತೇವೆ. ಮತ್ತೆ
ದಲ್ಲಾಳಿ.
ದಲ್ಲಾಳಿಗಳು ಅವ್ರೇನಂತಂದ್ರೆ ರೈತನ ಕಡೆ ತಗೋಬೇಕಂತಂದ್ರ ಸ್ವಲ್ಪ ಕಡಿಮೆ ರೇಟಿಗೆ ತಗೋತಾರೆ, ಬಟ್ ಅದನ್ನ ಅವ್ರು ಮಾಡ್ಬೇಕಂತಂದ್ರ ಸ್ವಲ್ಪ ಜಾಸ್ತಿ ರೇಟಿಗೆ ಮಾರ್ತಾರ. ಆ ತರ ಆಗ್ಬಾರ್ದು. ಜೈ ಜವಾನ್, ಜೈ ಕಿಸಾನ್.
ಇನ್ನು ಕೂಡ ವಿದ್ಯಾರ್ಥಿಗಳನ್ನ ಮಾತಾಡ್ತೇನೆ. ಏನು ಒತ್ತಾಯ ಮಾಡ್ತಾ ಇದ್ರಿ ಇವತ್ತ? ಕಾಲೇಜುಗಳಿಗೆ ಏನಾದ್ರು ಬಹಿಷ್ಕಾರ ಮಾಡಿದಾರ ಹೆಂಗೆ?
ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ, ಇವತ್ತು ಸತತವಾಗಿ 8 ದಿನಗಳಾಯಿತು ನಮ್ಮ ಅನ್ನದಾತರು ಎಲ್ಲರೂ ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ಸಿಗಬೇಕು, 3500 ಸಿಗಬೇಕಂತೇಳಿ ಇವತ್ತಿನ ದಿನ 8 ದಿನಗಳ ಕಾಲ ಹಗಲು ರಾತ್ರಿ ಅಹೋರಾತ್ರಿ ಧರಣಿ ಕೂಡ ನಡೆಸ್ತಿರೋದಂತ ತಾವೆಲ್ಲರೂ ನೋಡಿದ್ದೀರಿ. ಇವತ್ತಿನ ದಿನ ಇನ್ನೂ ಕೆಲವೊಂದು ಜನರಿಗೆ ಏನು ಗೊತ್ತಿಲ್ಲಪ್ಪ ಅಂದ್ರೆ, ಇವತ್ತಿನ ದಿನ ರೈತರಿಗೆ ಮಾತ್ರ ಅನ್ಯಾಯ ಆಗ್ತದೆ ಅಂತ ತಿಳ್ಕೊಂಡಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ ರೈತರಿಗೆ ಅಷ್ಟೇ ಅಲ್ಲ, ರೈತರ ಮಕ್ಕಳಿಗೂ ಕೂಡ ಅನ್ಯಾಯ ಮಾಡ್ತಾ ಇದೆ. ಅದು ಯಾವ ರೀತಿಯಪ್ಪ ಅಂತಂದ್ರೆ, ಇವತ್ತು ಏನು ಭಾಗ್ಯಗಳನ್ನ ಮಾಡಿದ್ರು ಕೆಲವೊಂದಿಷ್ಟು, ನಾವು ಕಠೋರವಾಗಿ ಹೇಳ್ಬೇಕಾದ್ರೆ ಬಿಟ್ಟಿ ಭಾಗ್ಯಗಳನ್ನ ಏನು ಮಾಡಿದ್ರಲ್ಲ ರಾಜ್ಯ ಸರ್ಕಾರ, ಆ ರಾಜ್ಯ ಸರ್ಕಾರ ಈ ಬಿಟ್ಟಿ ಭಾಗ್ಯಗಳನ್ನ ಮಾಡಿರೋದ್ರಿಂದ ಇವತ್ತು ರೈತ ವಿದ್ಯಾನಿಧಿ ಅಂತ ಹೇಳ್ಕಿರಿಂದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬರ್ತಿದ್ದು, ಆ ಸ್ಕಾಲರ್ಶಿಪ್ ಅನ್ನು ಇವತ್ತಿನ ದಿನ ಸ್ಥಗಿತಗೊಳಿಸಿದ್ದಾರೆ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಈಗ ಇವು ಏನು ಭಾಗ್ಯಗಳಿಗೆ ದುಡ್ಡು ಅಡ್ಜಸ್ಟ್ ಮಾಡೋ ಕಾರಣದಿಂದ ಹಾಸ್ಟೆಲಲ್ಲಿ ಸರಿಯಾದ ಊಟದ ವ್ಯವಸ್ಥೆ, ಬೆಡ್ ವ್ಯವಸ್ಥೆ ಯಾವುದೂ ಕೂಡ ಸರಿಯಾಗಿ ಆಗ್ತಾ ಇಲ್ಲ.
ಇದೇನು ಬಸ್ ಫ್ರೀ ಬಸ್ ಮಾಡಿದಾರಲ್ಲ, ಫ್ರೀ ಬಸ್ ಮಾಡಿದ್ರೆ ಈ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿ ಅನುಕೂಲ ಸಿಗ್ತಾ ಇಲ್ಲ. ಯಾಕಂದ್ರೆ ಹೊರಗಿನ ಸಾರ್ವಜನಿಕರು ಅಡ್ಡಾಡ್ತಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಬಸ್ಸಿಗೆ ಹತ್ತಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಹಿಂಗಾಗಿ ಅವರು ಬರೋದಕ್ಕೂ ಟೈಮ್ ಇಲ್ಲ, ಹೋಗೋದಕ್ಕೂ ಟೈಮ್ ಇಲ್ಲ, ಈ ಥರ ಆಗಿದೆ. ಇವತ್ತು ಬೇಡಿಕೆ ಇಷ್ಟೇ ನಮ್ದೇನು ರಾಜ್ಯ ಸರ್ಕಾರಕ್ಕೆ, ಈ ರೈತರು ಏನು 3500 ರೂಪಾಯಿ ಬಿಲ್ ಕೇಳ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ಯಾರಿಗೂ ನಿಮ್ಮ ಆಸ್ತಿ ಮಾರಿ ನೀವು ಲಾಭ ತಗೊಳ್ಳದೆ ಯಾರಿಗೂ ರೈತರನ್ನ ನೀವು ಸಾಕ್ರಿ ಅಂತ ಹೇಳಿ ಸಾಕೋ ಅವಶ್ಯಕತೆನೇ ಇಲ್ಲ. ಇವತ್ತಿನ ದಿನ ಇಡೀ ದೇಶವನ್ನ ಪ್ರತಿಯೊಂದು ಜೀವವನ್ನ ಸಾಕ್ತಿರುವಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ಅನ್ನದಾತ ಮಾತ್ರ. ಏನಪ್ಪಾ ಅಂತಂದ್ರೆ 3500 ಬೇರೆ ಮಹಾರಾಷ್ಟ್ರ ಆ ಕಡೆ ಈ ಕಡೆ ಎಲ್ಲ 3600 700 ಕೊಡ್ತಿದ್ದಾರೆ. ಅವ್ರು ಇನ್ನೂ 100 ಹೆಚ್ಚು ಬೇಕಂತ ಕೇಳ್ತಾರೆ. ಆದ್ರೆ ಆ ಒಂದು ಏನು ರೈತ ಇವತ್ತು ಕಬ್ಬು ಬೆಳೀತಿದಾನಲ್ಲ, ಅದರಿಂದ ಸಾಕಷ್ಟು ಇವರು ಫ್ಯಾಕ್ಟ್ರಿ ಮಾಲೀಕರಾಗಿರ್ಬೋದು, ಸರ್ಕಾರ ಆಗಿರ್ಬೋದು ಲಾಭವನ್ನು ತಗೋತಾ ಇದೆ. ಇವತ್ತಿನ ದಿನ ನಾವು ಯಾವುದೋ ಒಂದು ಹೋಟೆಲ್ಗೆ ಹೋದ್ರೂ ಒಂದು ಬಜ್ಜಿಗೆ ರೇಟ್ ಫಿಕ್ಸ್ ಆಗಿದೆ. ಯಾವುದೋ ಒಂದು ರೈತರು ಹೊರಗಡೆ ಒಂದು ನಮಗೇನು ರೈತರಿಗೆ ಮಳ್ಳಿ ಅಂತ ಗೊಬ್ಬರ ಕೊಡ್ತಾರೆ, ಒಂದು ಆ ಗೊಬ್ಬರ ಕೂಡ ನಾವು ಬಿಲ್ ಕಟ್ಟದೆ ಹೊರಗಡೆ ಗಾಡಿ ಬಿಡಲ್ಲ. ಇವತ್ತಿನ ದಿನ ಎಷ್ಟೋ ಕಾರ್ಖಾನೆ ಮಾಲೀಕರು ಇನ್ನೂ ರೈತರ ಬಿಲ್ ಬಾಕಿ ಕೊಟ್ಟಿಲ್ಲ. ಹಂಗಾದ್ರೆ ಇವತ್ತು ರೈತ ಏನಪ್ಪಾ ಅಂತಾರೆ ನೂರಾರು ಕನಸುಗಳನ್ನ ಕಟ್ಕೊಂಡಿರ್ತಾನೆ ಒಂದು ವರ್ಷ ಗಂಟ್ಲೆ, ಅದು ಹಗಲಿ ರಾತ್ರಿ ಅನ್ನೋದು ಕಬ್ಬಿಗೆ ನೀರು.
ಇವತ್ತು ಹೋರಾಟದಲ್ಲಿ ನೀವು ಭಾಗಿಯಾಗ್ತಾ ಇದ್ದೀರಾ?
ಹೌದು, ನಾನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಜಿಲ್ಲಾ ಸಂಚಾಲಕನಾಗಿದ್ದೀನಿ. ಅದಕ್ಕೆ ಇವತ್ತಿನ ಕಾರಣ ಏನಂದ್ರೆ ರೈತರಿಗೆ ಮತ್ತು ರೈತ ಮಕ್ಕಳಿಗೆ ಕೂಡ ಅನ್ಯಾಯ ಆಗ್ತದೆ ಅಂತೇಳಿ ಎಲ್ಲ ರೈತ ವಿದ್ಯಾರ್ಥಿಗಳು ಕೂಡ ಇವತ್ತು ರೈತ ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಾ ಇದೆ.
ಸೊ ಇದಿಷ್ಟು ಸದ್ಯ ಈಗ ವಿದ್ಯಾರ್ಥಿಗಳು ಹೇಳ್ತಾ ಇರುವಂತ ಮಾತು. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.